ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆ ಗುರುರಾಯರ ಆಶೀರ್ವಾದ ಸಕಲ ಜನತೆಗೆ, ನಮ್ಮ ವೀಕ್ಷಕರಿಗೆ, ಎಲ್ಲ ಕನ್ನಡ ವೀಕ್ಷಕರಿಗೆ ಮತ್ತು ಕನ್ನಡ ಜನತೆಗೆ ಆ ರಾಯರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ, ಈ ದಿನವೂ ನಾವು ಮುಖ್ಯವಾಗಿ ಗುರುವಿನ ಸಂಚಾರದ ಬದಲಾವಣೆ ಅನ್ನೋದಕ್ಕಿಂತ ಈ ವಕ್ರಗಮನ ಸಂಚಾರ, ವಕ್ರಗತಿ ಸಂಚಾರ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಮುಖ್ಯವಾಗಿ ಇವರು ಮೇ 14ರಂದು ಮಿಥುನ ರಾಶಿಗೆ ಬಂದಿರುವಂತಹ ಗುರು ಮಿಥುನ ರಾಶಿಯಲ್ಲೇ ಇರಬೇಕಾಗಿರುತ್ತು ಇತ್ತು. ಆದರೆ ಅತಿಚಾರ ಸಂಚಾರದಿಂದ ಈ ಅಕ್ಟೋಬರ್ ಮಾಸದಲ್ಲಿ ಇವರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬಂದರು. ಒಂದು 45 ಡೇಸು ಇವರು ಕಟಕ ರಾಶಿಯಲ್ಲಿದ್ದು ಎಗೈನ್ ಇವರು ರಿಟರ್ನ್ ಮಿಥುನ ರಾಶಿಗೆ ಮರಳಿ ಬರ್ತಾ ಇದ್ದಾರೆ. ಸೊ ಇದನ್ನು ವಕ್ರಗತಿ ಅಂತ ಹೇಳ್ತಾ ಇದ್ದೀವಿ. ಅಂದರೆ ತುಂಬ ಫಾಸ್ಟಾಗಿ ಹೋಗ್ತಾ ಇರುವಂತಹ ಒಂದು ಗ್ರಹ ಸಡನ್ನಾಗಿ ತಮ್ಮ ಆ ವೇಗವನ್ನು ಕಂಟ್ರೋಲ್ ಮಾಡಿಕೊಂಡು ಮತ್ತೆ ಹಿಂದೆ ಬೀಳೋದು ಅನ್ನೋದನ್ನು ನಾವು ಪರ್ಟಿಕ್ಯುಲರ್ ಆಗಿ ವಕ್ರಗತಿ ಅಂತ ಹೇಳ್ತಾ ಇರ್ತೇವೆ. ಅಥವಾ ಸ್ವಲ್ಪ ಸ್ಲೋ ಆಗಿ ಮೂವ್ ಆಗೋದನ್ನು ಈ ಗುರು ಪರಮಾತ್ಮರು ಮತ್ತೆ ಮಿಥುನಕ್ಕೆ ಮರಳಿ ಬರೋದರಿಂದ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಪ್ರಾಕೃತಿಕವಾಗಿ ಸಹಜವಾಗಿ ಶುಭಗ್ರಹವಾಗಿರುವಂತಹ ಶುಭಕರನಾಗಿರುವಂತಹ ದೇವಗುರು ಬೃಹಸ್ಪತಿಯು ಮುಖ್ಯವಾಗಿ ಸಂತಾನಕಾರಕ, ಧನಕಾರಕ, ಅದೃಷ್ಟಕಾರಕ ಮತ್ತು ಲಾಭಕಾರಕ ಅಂತ ನಾವು ಹೇಳ್ತಾ ಇರ್ತೀವಿ. ವಿದ್ಯೆ, ವಿವಾಹ, ಜ್ಞಾನ, ನಮ್ಮ ನಡತೆ, ಸಂಸ್ಕಾರ, ಹೆಸರು, ಗೌರವ, ಪ್ರಾಪ್ತಿ, ಅಧಿಕಾರ ಎಲ್ಲವನ್ನೂ ನೀಡುವಂತಹ ಒಬ್ಬ ದೇವಗುರು ಬೃಹಸ್ಪತಿ ವಿವಾಹಾದಿ ವಿಷಯಗಳಿಗೆ, ಸಂತಾನಾದಿ ವಿಷಯಗಳಿಗೆ ಅಥವಾ ವೈವಾಹಿಕ ಜೀವನದಲ್ಲಿ ಉತ್ತಮ ರೀತಿಯಲ್ಲಿ ಅನುಕೂಲವನ್ನು ಪಡೆಯೋದಕ್ಕೆ, ಆಸ್ತಿಗಳನ್ನು ಅನುಭವಿಸುವುದಕ್ಕೆ, ಆಸ್ತಿಗಳನ್ನು ಪಡೆಯೋದಕ್ಕೆ, ಹಣ ಸಂಪಾದನೆಗೆ, ಪ್ರತಿಯೊಂದು ವಿಷಯದಲ್ಲಿ ಕೂಡ ನಮ್ಮ ಸಂಸ್ಕಾರ, ನಮ್ಮ ಗೌರವ, ನಮ್ಮ ಹೆಸರನ್ನು ಹೆಚ್ಚಳ ಮಾಡುವುದಕ್ಕೆ ದೇವಗುರು ಬೃಹಸ್ಪತಿ ಅನುಕೂಲವಾಗಿರಬೇಕು. ಅದಕ್ಕೆ ಗೋಚಾರದಿಂದ ನಾನು ಈ ಫಲಗಳನ್ನು ನೋಡ್ತಾ ಇದ್ದೀನಿ. ಅದೇ ನಿಮ್ಮ ವೈಯಕ್ತಿಕವಾಗಿ ಪರ್ಸನಲ್ ಚಾರ್ಟ್ ಪ್ರಕಾರ ಗುರುವಿನ ಸ್ಥಾನ ಅದ್ಭುತ ರೀತಿಯಲ್ಲಿ ದ್ವಿತೀಯ, ಪಂಚಮ, ಸಪ್ತಮ, ಭಾಗ್ಯ, ಏಕಾದಶ ಸ್ಥಾನಗಳಲ್ಲಿ ಉಚ್ಚ ಸ್ಥಿತಿಯಲ್ಲಿರುವಂತಹ ಸಂದರ್ಭಗಳಲ್ಲಿ ನಿಮಗೆ ಅದ್ಭುತ ರೀತಿಯಲ್ಲಿ ಫಲಗಳು ನೀಡ್ತಾ ಇರ್ತಾರೆ. ಮತ್ತು ಈ ಡಿಸೆಂಬರ್ 5ರಿಂದ ಆಲ್ಮೋಸ್ಟ್ ಮಾರ್ಚ್ 11ರವರೆಗೂ ಈ 95 ದಿನಗಳ ಕಾಲ ಈ ವಕ್ರಗತಿ ಸಂಚಾರ, ಗುರುವಿನ ವಕ್ರಗತಿ ಸಂಚಾರ ಅನ್ನೋದು ದ್ವಾದಶ ರಾಶಿಗಳಿಗೆ ಯಾವ ರೀತಿಯಲ್ಲಿ ಅನುಕೂಲ ಫಲಗಳನ್ನು ನೀಡ್ತಾ ಇದೆ.
ದ್ವಾದಶ ರಾಶಿಗಳಲ್ಲಿ ಯಾವ ರಾಶಿಗೆ ಅನುಕೂಲ, ಯಾವ ರಾಶಿಗೆ ಸಾಧಾರಣ, ಯಾವ ರಾಶಿಗೆ ಪ್ರತಿಕೂಲ ಫಲಗಳು ನೀಡ್ತಾ ಇದೆ, ಮತ್ತು ಪ್ರತಿಕೂಲ ಫಲಗಳು ಬಂದಿರುವಂತಹ ಸಂದರ್ಭಗಳಲ್ಲಿ ಜಾತಕರು ಯಾವ ಪರಿಹಾರಗಳು ಮಾಡುವುದರಿಂದ ಈ ಗುರುವಿನ ಬಲ ಹೆಚ್ಚಿಸಬಹುದು ಅನ್ನುವಂತಹ ವಿಷಯಗಳನ್ನು ಹೇಳುತ್ತಾ, ಈ ನಮ್ಮ ದೇವಗುರು ಬೃಹಸ್ಪತಿಯವರು ತಮ್ಮ ಸ್ವಂತ ರಾಶಿಯ ನಕ್ಷತ್ರವಾಗಿರುವಂತಹ ಪುನರ್ವಸು ನಕ್ಷತ್ರದ ಮೇಲೆ ಸಂಚಾರವನ್ನು ಮಾಡುತ್ತಾ ಬುಧನ ಸ್ಥಾನ ಆಗಿರುವಂತಹ ಮಿಥುನ ರಾಶಿಯಲ್ಲಿ ಈಗ ಈ 95 ದಿನಗಳ ಕಾಲ ವಕ್ರಗತಿ ಸಂಚಾರದಿಂದ ಯಾವ ರೀತಿ ಅನುಕೂಲ ಫಲಗಳನ್ನು ನೀಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಈ ದ್ವಾದಶ ಮೇಷಾದಿ ರಾಶಿಗಳಲ್ಲಿ ಕುಂಭರಾಶಿಯವರಿಗೆ ಈ ಗುರು ಮಹಾತ್ಮರು ಯಾವ ರೀತಿ ಫಲಗಳನ್ನು ನೀಡ್ತಾ ಇದ್ದಾರೆ ಅಂತ ಹೇಳುವುದಾದರೆ, ನಾವು ರಾಶಿಯಿಂದ ನೋಡುವುದಾದರೆ ಕುಂಭರಾಶಿಯವರಿಗೆ ಮುಖ್ಯವಾಗಿ ಗುರು ಬೃಹಸ್ಪತಿಯು ಲಾಭಾಧಿಪತಿ ಮತ್ತು ಕುಟುಂಬದ ಮತ್ತು ದ್ವಿತೀಯ ಲಾಭಾಧಿಪತಿಯಾಗಿರುತ್ತಾರೆ. ಆದ್ದರಿಂದ ಈ ದ್ವಿತೀಯ ಸ್ಥಾನಕ್ಕೆ, ಕುಟುಂಬ ಧನಸ್ಥಾನಕ್ಕೆ ಮತ್ತು ಲಾಭಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ದೇವಗುರು ಬೃಹಸ್ಪತಿ ಈ ವಕ್ರಗಮನ ಸಂಚಾರದಲ್ಲಿ ಭಾಗವಾಗಿ ಪಂಚಮದಲ್ಲಿ ಸಂಚಾರ. ಸೊ ಆದ್ದರಿಂದ ವಕ್ರಗಮನ ವಕ್ರಸ್ಥಿತಿಯಲ್ಲಿ ಇರುವುದರಿಂದ ಮುಖ್ಯವಾಗಿ ಕುಂಭರಾಶಿಯವರಿಗೆ ಅದ್ಭುತವಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಕೆಲವೊಂದು ಮುಂಜಾಗ್ರತೆ ಕ್ರಮಗಳಂತೂ ತಗೋಬೇಕಾಗಿರುತ್ತೆ. ಈ ಗುರುವಿನ ಸ್ಥಾನದಿಂದ ಈ 95 ದಿನಗಳ ಕಾಲ ಸಾಡೆ ಸಾತಿನ ಅನುಭವದ ಜೊತೆಗೆ ಈ ಗುರುಬಲನೂ ಕೂಡ ಸ್ವಲ್ಪ ಕಮ್ಮಿಯಾಗಿದೆ ಅಂತಲೂ ಹೇಳಬಹುದು. ಇದು ಗೋಚಾರದಿಂದ, ಮತ್ತೊಮ್ಮೆ ಹೇಳ್ತೇನೆ, ಇವು ಗೋಚಾರ ಫಲಗಳಾಗಿರುತ್ತೆ. ನಿಮ್ಮ ವೈಯಕ್ತಿಕ ಜಾತಕದನ್ನು ಪರಿಶೀಲನೆ ಮಾಡಿ ಅವರ ನಿಮ್ಮ ಜಾತಕ ಚಕ್ರದಲ್ಲಿ, ಪರ್ಸನಲ್ ಚಾರ್ಟಲ್ಲಿ ಗುರುವಿನ ಸ್ಥಾನ, ಈಗ ನಡೀತಾ ಇರುವಂತಹ ದಶೆ, ಅಂತರ್ದಶೆ, ಎವ್ರಿಥಿಂಗ್ ಇರುತ್ತೆ. ಬಟ್ ಗೋಚಾರದಿಂದ ಹೇಳುವಂತಹ ಫಲಗಳು ಮಾತ್ರ ಇವು ಆಗಿರುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ಈ ಅವಧಿಯಲ್ಲಿ ಕುಂಭರಾಶಿಯವರ ಗೌರವ ಮರ್ಯಾದಕ್ಕೆ ಸ್ವಲ್ಪ ಧಕ್ಕೆ, ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ಭಂಗ ಉಂಟು ಆಗುವಂತಹ ಸಂದರ್ಭಗಳು ಕಾಣಬಹುದು. ಸೊ ಆದ್ದರಿಂದ ಯಾವುದಾದ್ರೂ ಯಾರಿಗಾದರೂ ಮಾತು ಕೊಡೋಕೆ ಮುಂಚೆ, ಅಶ್ಯೂರೆನ್ಸ್ ಕೊಡೋಕೆ ಮುಂಚೆ, ಭರವಸೆ ಕೊಡೋಕೆ ಮುಂಚೆ, ಯಾಕಂದರೆ ಕುಂಭರಾಶಿಯವರು ಸ್ವಾಭಾವಿಕವಾಗಿ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಣ ಅಂದರೆ ತಮ್ಮ ಆದ್ಯತೆಗಳನ್ನು ಕೂಡ ಮರೆತು ಪರರ ಸಹಾಯಕ್ಕೆ ನಿಲ್ಲಿ ಪಾಪ ಅವರು ಪ್ರಾಮಾಣಿಕತೆ, ತಮ್ಮ ಮಾನವೀಯತೆಯನ್ನು ಮೆರಿತಾ ಇರ್ತಾರೆ. ಅಂತಹ ಕುಂಭರಾಶಿಯವರಿಗೆ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಅವರ ಗೌರವಕ್ಕೆ ಕೆಲವೊಂದು ವಿಷಯಗಳಲ್ಲಿ ಮರ್ಯಾದೆಗೆ ಧಕ್ಕೆ ಬರುವಂತಹ, ಭಂಗ ಆಗುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ನೀವು ವ್ಯವಹಾರ ಮಾಡುವಂತಹ ಸಂದರ್ಭಗಳಲ್ಲಿ ನಿಷ್ಪಕ್ಷಪಾತವಾಗಿ, ಯಾರ ಪರೇನೂ ಇಲ್ಲದ ನ್ಯಾಯಪರವಾಗಿ, ಧರ್ಮಪರವಾಗಿ ನಿಂತು ಕೆಲವೊಂದು ವ್ಯವಹಾರಗಳಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ನೀಡಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಸಹಾಯವನ್ನು ಬೇಡಿ ಕೆಲವೊಂದು ಬಂಧು ಮಿತ್ರಗಳು ಬರ್ತಾರೆ. ನಮಗೆ ನ್ಯಾಯ ಹೇಳಿ, ನಮಗೆ ಧರ್ಮವನ್ನು ಕೊಡಿಸಿ, ನಮಗೆ ನ್ಯಾಯ ಒದಗಿಸಿ, ನೀವಾದರೂ ಅವರ ಹತ್ರ ಹೋಗಿ ಸಂಧಾನ ಮಾಡಿ. ಬಟ್ ಈ ಸಂದರ್ಭಗಳಲ್ಲಿ ಅದೇ ನಾನು ಮುಂಚೆ ಹೇಳಿದಂಗೆ ಯಾರ ಪರನೂ ವಹಿಸದೆ ಧರ್ಮದ ಪರವಾಗಿ ಶನಿ ಪರಮಾತ್ಮ ಕೊನೆಯ ಹಂತ, ಧನ ಕುಟುಂಬ ಸ್ಥಾನದಲ್ಲಿ ಇರುವಂತಹ ಶನಿ ಪರಮಾತ್ಮ ಇದ್ದಾರೆ. ಸೊ ಆದ್ದರಿಂದ ನಿಷ್ಪಕ್ಷ ಪಾರ್ಶಿಯಾಲಿಟಿ ಅನ್ನೋದು ತೋರಿಸಬಾರದು. ನ್ಯಾಯಪರ, ಧರ್ಮಪರ ಇದ್ರೂ ಕೂಡ ಕೆಲವೊಮ್ಮೆ ನೀವು ಅಂದರೆ ಒಬ್ಬರಿಗೆ ನ್ಯಾಯ ಕೊಡಿಸುವಂತಹ ಸಂದರ್ಭಗಳಲ್ಲಿ, ಒಬ್ಬರಿಗೆ ಒಳ್ಳೇದು ಮಾಡುವಂತಹ ಸಂದರ್ಭಗಳಲ್ಲಿ ಮತ್ತೊಬ್ಬರಿಗೆ ಕೆಟ್ಟವರಾಗ್ತೀರ. ಸೊ ಅಂತಹ ಸಂದರ್ಭಗಳು ಬಂದಾಗ ತುಂಬ ತಾಳ್ಮೆಯಿಂದ ನಡ್ಕೋಬೇಕಾಗಿರುತ್ತೆ, ತುಂಬ ಪೇಷನ್ಸಿಂದ ಮಾತಾಡಬೇಕಾಗಿರುತ್ತೆ. ಅತಿರೇಕಕ್ಕೆ ಹೋಗಿ ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತಹ ವಿಷಯಗಳಿಗೆ ದೂರ ಇರಬೇಕಾಗಿರುತ್ತೆ. ಈ 95 ಡೇಸ್ ಏನಂತಾರೋ ಈ ದಿನ ಈ ವಿಷಯಗಳಲ್ಲಿ. ಇನ್ನು ನಿಮ್ಮ ಅಂಡರಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿ ವಿಷಯದಲ್ಲಿಯೂ ಸಹ ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಕೋಪದಲ್ಲೋ ಅಥವಾ ಆವೇಶದಲ್ಲೋ ಬೇರೆ ವಿಷಯಗಳನ್ನು ಇಟ್ಕೊಂಡು ಅವರು ತಮ್ಮ ಸ್ವಾಭಿಮಾನದಿಂದ ಕಷ್ಟಪಡ್ತಾ ಇರ್ತಾರೆ. ಈಗ ಯಾರೂ ಕೂಡ ಅವರು ಸಂಪಾದನೆ ಏನೋ ಅವ್ರ ಕಮಿಟ್ಮೆಂಟ್ಗಳ ಮುಖಾಂತರ, ಅವರಿಗಿರುವಂತಹ ಕೆಲವೊಂದು ಅವಶ್ಯಕತೆಗಳ ಮುಖಾಂತರ ಬಂದು ನಮ್ಮ ಹತ್ತಿರ ಕೆಲಸ ಮಾಡ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ಅವರನ್ನು ಯಾವ ರೀತಿಯಲ್ಲಿ ಅಂದರೆ ಮುಖ್ಯವಾಗಿ ಕೀಳಾಗಿ ನೋಡುವುದು, ಅವಮಾನಿಸುವುದು ಯಾರೂ ಸಹಿಸಿಕೊಳ್ಳಲ್ಲ ಅಲ್ವಾ? ಆದ್ದರಿಂದ ಸಿಬ್ಬಂದಿಯ ಜೊತೆ ವ್ಯವಹಾರ ಮಾಡುವಂತಹ ಸಂದರ್ಭಗಳಲ್ಲಿಯೂ ಸಹ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗಿರುತ್ತೆ. ಸೊ ಅವರೇನು ನಾವು ದುಡ್ಡು ಕೊಡ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ, but that is something is different, like the people ಇಲ್ಲಿ ಕೂಡ ಅಷ್ಟೇ ರೆಸ್ಪೆಕ್ಟ್ ಕೊಡಬೇಕು, ರೆಸ್ಪೆಕ್ಟ್ ತಗೋಬೇಕು ಅನ್ನುವ ರೀತಿಯಲ್ಲಿ ನಿಮ್ಮ ಸಿಬ್ಬಂದಿಯ ಜೊತೆ you have to be deal with very carefully ಅನ್ನುವ ಸೂಚನೆಗಳು ನೀಡ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ರಹಸ್ಯಗಳನ್ನು, ನಿಮ್ಮಲ್ಲಿರುವಂತಹ ಕೆಲವೊಂದು ರಹಸ್ಯಗಳನ್ನು, ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಕುಟುಂಬಸ್ಥರ ಜೊತೆ, ಜೀವನ ಸಂಗಾತಿಯ ಜೊತೆ, ಮಕ್ಕಳ ಜೊತೆ ಶೇರ್ ಮಾಡಿಕೊಂಡ್ರೆ ಪರವಾಗಿಲ್ಲ, ಏನೂ ಆಗಲ್ಲ. ಬಟ್ ಹೊಸದಾಗಿ ಪರಿಚಯ, ಎಲ್ಲೋ ಪ್ರಯಾಣ ಮಾಡ್ತಾ ಇರ್ತೀರ, ಎಲ್ಲೋ ನಿಮ್ಮ ಸಹ ಪಾರ್ಟಿ ಅಥವಾ ನಿಮ್ಮ ಸಹ ಯಾರೋ ಅನ್ನೋನ್ ಪರ್ಸನ್, ಸ್ಟ್ರೇಂಜರ್ಸ್ ಜೊತೆ ಹೋಗುವಾಗ ಆದಷ್ಟು ನಿಮ್ಮ ವೈಯಕ್ತಿಕ ರಹಸ್ಯಗಳನ್ನು, ರಹಸ್ಯವಾಗಿರುವಂಥ ವಿಷಯಗಳನ್ನು, ವೈಯಕ್ತಿಕ ವಿಷಯಗಳನ್ನು ನೀವು ಶೇರ್ ಮಾಡಿಕೊಳ್ಳದೆ ಇರುವುದು ಉತ್ತಮವಾಗಿರುತ್ತೆ ಈ ಸಂದರ್ಭದಲ್ಲಿ.
ಸೊ ಯಾಕಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಗಂಟೆಗಳ ಅಂತಿನಲ್ಲಿ ನಾವು ಪ್ರಯಾಣಗಳು ಮಾಡಬೇಕಾಗಿರುತ್ತೆ. ಆಗ ಪರಿಚಯ ಆಗುವಂತಹ ವ್ಯಕ್ತಿಗಳು just the journey may take hours or day, but ಅಷ್ಟರಲ್ಲಿ ನಮ್ಮಲ್ಲಿರುವಂತಹ ಪ್ರಾಪರ್ಟಿ ವಿಷಯಗಳು, ಮತ್ತೊಂದು ವಿಷಯಗಳು, ಆ ರಹಸ್ಯಗಳು ಎಲ್ಲವೂ ಕೂಡ ಹೇಳ್ಕೊಳ್ಬಾರ್ದು. Should not disclose your personal related information with anyone. ಅವರು until and unless is your closed or ನೀವು your family member ಅಂತ ಹೇಳ್ಬೋದು. ನಿಮ್ಮ ಫ್ಯಾಮ್ಲಿ ಮೆಂಬರ್ ಜೊತೆ ಮಾಡ್ಕೊಳ್ಳಿ ಅದರ ಬಟ್ ಅಂದರೆ ಈಗ ಏನಾಗುತ್ತೆ ಅಂದರೆ ಈ ವಿಷಯಗಳು ಮತ್ತೊಂದು ಕಡೆ ಅಥವಾ ಕೆಲವೊಂದು ವಿಷಯಗಳು ಹೇಳೋಕ್ಕಾಗಲ್ಲ, ಯಾವ ರೀತಿ ಲೀಕ್ ಆಗ್ತಾ ಇರುತ್ತೆ. ಸೊ ಆದ್ದರಿಂದ ನಿಮ್ಮ ವೈಯಕ್ತಿಕ ವಿಷಯಗಳನ್ನು, ರಹಸ್ಯ ವಿಷಯಗಳನ್ನು ಹೊಸ ವ್ಯಕ್ತಿಗಳೊಂದಿಗೆ ಹಂಚಿಕೊಳ್ಳೋಕೆ ಹೋಗಬೇಡಿ. ಇನ್ನು ಈ ಸಂದರ್ಭಗಳಲ್ಲಿ ಮುಖ್ಯವಾಗಿ ಲಾಂಗ್ ಜರ್ನೀಸ್, ದೂರ ಪ್ರಯಾಣಗಳು ಅನ್ನೋದು ಅವಾಯ್ಡ್ ಮಾಡೋದೇ ಉತ್ತಮವಾಗಿರುತ್ತೆ ಈ ಸಂದರ್ಭಗಳಲ್ಲಿ. ಯಾಕಂದರೆ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ಕುಂಭರಾಶಿಯವರಿಗೆ ನಿಮಗೆ ಇರೋ ನಿಮ್ಮ ಪರ್ಸೆಪ್ಷನ್ಸ್ ಅಂತ ಹೇಳ್ತೀವಿ. ಅಂದರೆ ಒಬ್ಬ ವ್ಯಕ್ತಿ ಮೇಲೆ ನಾವು ಇಟ್ಕೊಂಡಿರುವಂತಹ ಅಭಿಪ್ರಾಯಗಳು ಆಕಸ್ಮಿಕವಾಗಿ ಬದಲಾಗುವುದು. ಅಂದರೆ ಆ ಪರ್ಸೆಪ್ಷನ್ಸ್ ಚೇಂಜ್ ಆಗ್ತದೆ, ಒಪಿನಿಯನ್ ಚೇಂಜ್ ಆಗ್ತಾ ಇರುತ್ತೆ. ಉದಾಹರಣೆಗೆ ಯಾವ ರೀತಿ ಅಂದರೆ ಒಬ್ಬ ವ್ಯಕ್ತಿನ ಹಬ್ಬ ತುಂಬ ಆಪ್ತರು, ತುಂಬ ಒಳ್ಳೆಯವರು, ನಿಮ್ಮ ಒಳ್ಳೆಯದನ್ನು ಬಯಸೋರು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಅವರ ನಿಜ ಬಣ್ಣವು ಮುಖವಾಡ ಕಳಚಿ ಅವರಲ್ಲಿರುವಂತಹ ಒಬ್ಬ ಶತ್ರು ನಿಮಗೆ ಕಾಣಿಸ್ತಾ ಇರ್ತಾರೆ. ಇಂತಹ ವ್ಯಕ್ತಿಯ ಜೊತೆನ ನಾನು ಎಲ್ಲ ಶೇರ್ ಮಾಡ್ಕೊಂಡಿದ್ದು, ಇಂತಹ ವ್ಯಕ್ತಿಯ ಜೊತೆನ ನಾನು ಹೇಳ್ಕೊಂಡಿದ್ದು, ಎಗೇನ್ ಪಶ್ಚಾತ್ತಾಪಕ್ಕೆ ಉಂಟು ಮಾಡುವಂತಹ ಸಾಧ್ಯತೆ ಇರುತ್ತೆ. ಅಥವಾ ಕೆಲವೊಂದು ವ್ಯಕ್ತಿಗಳನ್ನು ದೂರದಲ್ಲಿಟ್ಟಿರುತ್ತೀರಾ, ಅವರನ್ನು ನಿಮ್ಮ ಶತ್ರುಗಳ ರೀತಿಯಲ್ಲಿ ಅಥವಾ ಕೆಲವೊಂದು ವ್ಯಕ್ತಿಗಳ ಕೆಟ್ಟ ವ್ಯಕ್ತಿಗಳಂತ ಪರಿಗಣನೆ ಮಾಡ್ತಾ ಇರ್ತೀರಾ. ಬಟ್ ಅಂತಹ ವ್ಯಕ್ತಿಗಳೇ ನಿಮಗೆ ಸಂಕಷ್ಟ ಬಂದಾಗ, ಕಷ್ಟ ಬಂದಾಗ ಅವರೇ ಸಾಥ್ ನೀಡಿ, ಸಹಕಾರವನ್ನು ನೀಡಿ ನಿಮ್ಮನ್ನು ಯಶಸ್ಸಿನ ಕಡೆಗೆ ಕರೆದೊಯ್ಯುತ್ತಾ ಇರ್ತಾರೆ. ಇಲ್ಲಿ ನೋಡಿ, ಒಪಿನಿಯನ್ ಡಿಫ್ರೆಂಟ್ ಆಪೋಸಿಟ್ ಆಯಿತು, ಪರ್ಸೆಪ್ಷನ್ಸ್ ಆಪೋಸಿಟ್ ಆಯಿತು. ಸೊ ಆದ್ದರಿಂದ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಈ ಸಂದರ್ಭದಲ್ಲಿ ಈ ಅಭಿಪ್ರಾಯಗಳು ಕೆಲವೊಂದು ವ್ಯಕ್ತಿಗಳ ಮೇಲೆ, ಕೆಲವೊಂದು ವಸ್ತುಗಳ ಮೇಲೆ, ಕೆಲವೊಂದು ಸಂಸ್ಥೆಗಳ ಮೇಲೆ ನೀವಿಟ್ಕೊಂಡಿರುವಂತಹ ಈ ಅಭಿಪ್ರಾಯಗಳು ಇಲ್ಲ, ನಾನು ಆ ರೀತಿ ಅಂದ್ಕೊಳ್ಬಾರ್ದಾಗಿತ್ತು, ಇಂತಹ ವ್ಯಕ್ತಿನ ನಾನು ಹತ್ರ ಸೇರಿಕೊಂಡಿರೋದೊಂದು, ಇನ್ನೊಂದು ಇಂತಹ ವ್ಯಕ್ತಿನ ನಾನು ಇಷ್ಟು ದಿನ ಸಂಶಯ ಬಿದ್ದಿದ್ದು, ಅನುಮಾನ ಪಟ್ಟಿದ್ದು ಅನ್ನೋದು, ಈ ರೀತಿ ವಿಷಯಗಳು ನಡೆಯೋದಕ್ಕೆ ಈ ಸಂದರ್ಭದಲ್ಲಿ ಅವಕಾಶಗಳು, ಸಂದರ್ಭಗಳು ಇರಬಹುದು. ಮುಖ್ಯವಾಗಿ ಹೊಸ ವ್ಯಕ್ತಿಗಳು ಏನೋ ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ತಾರೆ. ನೀವು ಮಾನವತೆ ಇರುವಂತಹ ಪುಣ್ಯಾತ್ಮರು ಅಂತ ಹೇಳಬಹುದು. ಯಾಕಂದರೆ ಜವಾಬ್ದಾರಿಗಳಿಂದ ಈ ಬಾಲ್ಯದಿಂದ ಎಷ್ಟೋ ಆತಂಕಗಳನ್ನು, ಅತಂತ್ರಗಳನ್ನು, ಕಷ್ಟಗಳನ್ನು ನೋಡಿ ಬಂದಿರುವಂತಹ ಕುಂಭರಾಶಿಯವರಿಗೆ ಮಾನವೀಯತೆ ಅದ್ಭುತ ರೀತಿಯಲ್ಲಿರುತ್ತೆ. ಬಟ್ ಈ ಸಂದರ್ಭದಲ್ಲಿ ಯಾರಾದರೂ ತಮ್ಮ ಕಣ್ಣೀರಿನ ಕಥೆಯನ್ನು ಹೇಳಿ ಹೊಸ ವ್ಯಕ್ತಿಗಳು ತಮಗೆ ಕಷ್ಟದಲ್ಲಿದ್ದೇವೆ, ಸಹಾಯವನ್ನು ಮಾಡಿ ನಿಮಗೆ ಮರುಪಾವತಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಿಮ್ಮನ್ನು ನಂಬಿಸುವಂತಹ ಸಾಧ್ಯತೆಯೋ, ಆಮೇಲೆ ನೀವು ಮೋಸ ಹೋಗುವಂತಹ ಸಾಧ್ಯತೆಯೋ ಇರುವುದರಿಂದ ಹೊಸ ವ್ಯಕ್ತಿಗಳಿಗೆ ಸಹಾಯ ಸಹಕಾರಗಳನ್ನು ನೀಡುವುದರಲ್ಲಾಗಬಹುದು, ಹಣಕಾಸಿನ ನೆರವು ನೀಡುವುದರಲ್ಲಾಗಬಹುದು, ಅಥವಾ ಮಧ್ಯವರ್ತಿಯಾಗಿ ನೀವು ಹಣಕಾಸಿನ ಈ ಗ್ಯಾರಂಟಿ ಅನ್ನೋದು ಬಿಟ್ಟು ಬ್ಯಾಂಕ್ಗಳಿಂದ ಹಣಕಾಸಿನ ಲೋನ್ ಕೊಡಿಸೋದಾಗಿರ್ಬೋದು. ಇಂತಹ ವಿಷಯಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗಿರುತ್ತೆ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಫೈನಲಿ ಸ್ಟ್ರೇಂಜರ್ಸ್, ಹೊಸ ವ್ಯಕ್ತಿಗಳು, ನಿಮ್ಮ ಪರಿಚಯ ಇಲ್ಲ ಅಂತಹ ವ್ಯಕ್ತಿಗಳು ಬಂದು ಹೇಳ್ತಾರೆ ಬಟ್ ನಿಮ್ಮಲ್ಲಿರುವಂತಹ ಮನಸ್ಸು ಕರಗುತ್ತೆ. ಆ ಸಂದರ್ಭದಲ್ಲಿ ಸಹಾಯ ಮಾಡೋದಕ್ಕೆ ಮುಂದುವರಿತೀರ. ಬಟ್ ಮುಂದಿನ ದಿನಗಳಲ್ಲಿ ಅದೇ ವ್ಯಕ್ತಿಗಳಿಂದ ಅನ್ಯಾಯ, ಮೋಸಕ್ಕೆ ಒಳಗಾಗುವಂಥ ಸಾಧ್ಯತೆಯೂ ಇರುತ್ತೆ. ಸೊ ಆದಷ್ಟು ಸಹಾಯ ಮಾಡಿ, ಮಾಡೋಲ್ಲ ಅಂತ, ಬಟ್ ಆ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳಿ, ಮತ್ತೊಮ್ಮೆ ಆ ವ್ಯಕ್ತಿಯ ಬಗ್ಗೆ ಎಂಕ್ವೈರಿ ಮಾಡಿ. So whatever he says is true or not ಅನ್ನೋದನ್ನು ಎಂಕ್ವೈರಿ ಮಾಡಿ ಮತ್ತು ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ಈ ಸಂದರ್ಭಗಳಲ್ಲಿ ಸಹಾಯಗಳು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿ. ಇನ್ನು ಉದ್ಯೋಗ ಅವಕಾಶಗಳು ಸಿಗದೆ ತುಂಬ ದಿನಗಳಿಂದ ಉದ್ಯೋಗ ಪ್ರಯತ್ನಗಳು ಮಾಡುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಅವರ ಆದಾಯವನ್ನು ತರುವಂತಹ ಉತ್ತಮ ರೀತಿಯಲ್ಲೇ ಆ ಉದ್ಯೋಗಗಳು ಸಿಗುತ್ತೆ. ಆದರೆ ಒಂದು ಕೊರಗು ಮನಸ್ಸಿನಲ್ಲಿ ಉಂಟಿರುತ್ತೆ, ನನ್ನ ಅನುಭವಕ್ಕೆ ತಕ್ಕ ಉದ್ಯೋಗ ಸಿಗಲಿಲ್ಲ, ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂತಹ ಆದಾಯ ಬರುವಂತಹ ಉದ್ಯೋಗ ಸಿಗಲಿಲ್ಲ, ಅಥವಾ ಆದಾಯ ಕಮ್ಮಿ ಕೊಡುವಂತಹ ಉದ್ಯೋಗಗಳು ಸಿಕ್ಕಿದೆ ಅನ್ನುವಂತಹ ಈ ವಿಷಯಗಳನ್ನು ಕೆಲವು ದಿನಗಳಲ್ಲಿ ಕಾಲ ಸ್ವಲ್ಪ ನಿರೀಕ್ಷೆಯಿಂದ, ಸಂಯಮನದಿಂದ ಹಳಿ ಬಂದಿರುವಂತಹ ಅವಕಾಶಗಳನ್ನು ಯುಟಿಲೈಸ್ ಮಾಡ್ಕೊಳ್ಳಿ. Instead of sitting idle, at least you are getting something ಅನ್ನೋ ರೀತಿಯಲ್ಲಿ ನೀವು ಬಂದಿರುವಂತಹ ಅವಕಾಶಗಳನ್ನು ಸದುಪಯೋಗ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಇದೇ ಸಮಯದಲ್ಲಿ ನೀವು ಮಾಡುವಂತಹ ಪ್ರಯತ್ನಗಳು, ಕೆಲವೊಂದು ವ್ಯಕ್ತಿಗಳು ಮುಖ್ಯವಾಗಿ ಒಂದು ಗೃಹ ನಿರ್ಮಾಣ ಮಾಡಬೇಕು ಅನ್ನುವಂತಹ ವ್ಯಕ್ತಿಗಳಿಗೆ ಅದ್ಭುತ ರೀತಿಯಲ್ಲಿ ಲೋನ್ ಅಪ್ರೂವ್ ಆಗೋದಾಗಿರಬಹುದು, ಅಥವಾ ಈ ಸಂದರ್ಭದಲ್ಲಿ ಕಾಲ ಕೂಡಿ ಬಂದು ಗೃಹ ನಿರ್ಮಾಣಗಳು ಮಾಡುವುದು, ಗೃಹ ಪ್ರವೇಶಗಳು ಮಾಡುವುದು, ವಾಹನಗಳನ್ನು ಬದಲಾಯಿಸೋದು, ಹೊಸ ವಾಹನವನ್ನು ಪಡೆಯೋದು ಮತ್ತು ಆಭರಣ ಸೌಖ್ಯವನ್ನು ಪಡೆಯೋದು, ಈ ವಿಷಯಗಳಲ್ಲಿ ಅದ್ಭುತ ರೀತಿಯಲ್ಲಿ ಇರುತ್ತೆ. ಅಂದರೆ ಲೈಕ್ ಪರ್ಚೇಸ್ ಮಾಡೋದು, ಆ ವಸ್ತುಗಳನ್ನು ಪಡೆಯೋದು, ಅಂದರೆ ನೀವು ಮಾಡುವಂತಹ ಪ್ರತಿ Amount, whatever amount you are spending, ನೀವು ಅಮೌಂಟ್ ಖರ್ಚು ಮಾಡ್ತಾ ಇದ್ದರೆ ಅದು ಯೋಗ್ಯಕರವಾಗಿರುವಂತಹ ಖರ್ಚುಗಳೇ ಆಗಿರುತ್ತೆ. ಈ ಸಂದರ್ಭದಲ್ಲಿ ನೋಡಿದ್ರೆ ಅಂದರೆ ಈ ಮುಖಾಂತರ ಬಂದಿರುವಂತಹ ಆದಾಯ ಅಥವಾ ನೀವು ಮಾಡ್ಕೊಂಡಿರುವಂತಹ ಸೇವಿಂಗ್ಸು ಈ ವಿಷಯಗಳ ಮುಖಾಂತರ, ಈ ಇನ್ವೆಸ್ಟ್ಮೆಂಟ್ಸ್ ಮುಖಾಂತರ ಏನಾಗ್ತಾ ಇರುತ್ತೆ, ಖರ್ಚಾಗ್ತಾ ಇರುತ್ತೆ. ಇದು ನಿಮಗೆ ಅಯ್ಯೋ ವಿಪರೀತವಾಗಿ ನಾನು ಖರ್ಚು ಮಾಡ್ತಾ ಇದ್ದೀನಿ ಅನ್ನುವಂತಹ ಭಾವನೆಗಳು ನಿಮ್ಮಲ್ಲಿ ಉಂಟಾಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ನೀವು ಆಪ್ತರ ಜೊತೆ, ಅದಕ್ಕೆ ನಿಮ್ಮ ಮೇಲ್ ಸಹೋದ್ಯೋಗಿಗಳ ಜೊತೆ ಸಹಾಯವನ್ನು ಯಾಚನೆ ಮಾಡುವಂತಹ, ಸ್ವಲ್ಪ ಲೋನ್ ಕೊಡಿ ಅಥವಾ ಸಾಲ ಕೊಡಿ, ನಾನು ಈ ರೀತಿ ಗೃಹ ನಿರ್ಮಾಣ ಮಾಡ್ತಾಯಿದ್ದೀನಿ, ಒಂದು ಅಸೆಟ್ ಪರ್ಚೇಸ್ ಮಾಡ್ತಾಯಿದ್ದೀನಿ, ಈ ವಿಷಯಗಳಲ್ಲಿ ಇನ್ವೆಸ್ಟ್ ಮಾಡಿ, ಈ ಸಂದರ್ಭಗಳಲ್ಲಿ ಸಾಲಗಳು ಮಾಡುವಂತಹ ಪ್ರತಿಯೊಬ್ಬರಲ್ಲಿ ಕೂಡ ಸಾಲಗಳು ಕೇಳಿ ಕೆಲವೊಂದು ಸಾರಿ ಅವರ ಜೊತೆ ಇಲ್ಲ, ನನ್ನ ಜೊತೆ ಇಲ್ಲ ಇದ್ರೂ ಕೂಡ ಕೆಲವೊಂದು ವ್ಯಕ್ತಿಗಳು ಕುಂಭರಾಶಿಯವರಿಗೆ ತುಂಬ ಸಾರಿ ಅದು ಅನುಭವವಾಗಿರುತ್ತೆ. ಇವರಿಗೆ ಸಹಾಯ ಕೇಳಿ ಯಾರಾದರೂ ಬಂದರೆ ಹಿಂದೆ ಮುಂದೆ ನೋಡಿದ್ರೆ ಸಹಾಯ ಮಾಡ್ತಿರ್ತಾರೆ. ಬಟ್ ಇವರು ಸಹಾಯವಂತೂ ಕೇಳಿರುವಂತಹ ವ್ಯಕ್ತಿಗಳು ತುಂಬ ಬಾರಿ ಅವಮಾನ ಮಾಡಿರ್ತಾರೆ. ಇವರಿಗೆ ಗೊತ್ತು ಆ ವ್ಯಕ್ತಿಯ ಬಳಿ ಇರುತ್ತೆ ಅಂತ, ಆದ್ರೂ ಕೂಡ ಆ ವ್ಯಕ್ತಿಗಳು ಈ ವ್ಯಕ್ತಿಗಳನ್ನು ನಂಬುವುದರಲ್ಲಾಗಿರ್ಬೋದು ಅಥವಾ ಸಹಾಯಕ್ಕೆ ಕೊಡುವುದರಲ್ಲಾಗಿರ್ಬೋದು, ಈ ಸಂದರ್ಭದಲ್ಲಿ ಮುಖ್ಯವಾಗಿ ನೀವು ಸಹಾಯವನ್ನು ಕೇಳುವಂತಹ ವ್ಯಕ್ತಿಗಳು ಅವಮಾನಿಸುವಂತಹ ಸಂದರ್ಭಗಳು. ಸೊ ಇದರಿಂದ ನಿಮಗೆ ಗೊತ್ತಾಗುತ್ತೆ ಈ ವ್ಯಕ್ತಿನ ನಾನು ನನ್ನ ಆಪ್ತರು ಅಂತ ಅಂದ್ಕೊಂಡಿದ್ದು ಅಂದ್ಕೊಳ್ಳುವಂತಹ ಸಂದರ್ಭಗಳು ಕೂಡ ಬರುತ್ತೆ. ಈ ಸಂದರ್ಭದಲ್ಲಿ ಸ್ಥಳಾಂತರ ಅನ್ನೋದು ಗೋಚಾರವಾಗ್ತಾ ಇದೆ. ಒಂದು ಪ್ರಾಂತದಿಂದ ಮತ್ತೊಂದು ಪ್ರಾಂತಕ್ಕೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ, ಈ ರೀತಿ ಸ್ಥಳಾಂತರ ಸ್ಥಾನಚಲನೆ ಅನ್ನೋದು ಉಂಟಾಗ್ತಾ ಇದೆ. ಅದು ವೃತ್ತಿ ವಿಷಯಗಳಲ್ಲಾಗಿರಬಹುದು, ಉದ್ಯೋಗ ವಿಷಯಗಳಲ್ಲಾಗಿರ್ಬೋದು, ಸ್ಥಾನಚಲನ ಅನ್ನೋದು ಗೋಚಾರವಾಗ್ತಾ ಇದೆ. ಸೊ ಆದಷ್ಟು ಈ ಅವಧಿಯಲ್ಲಿ ಅನಾವಶ್ಯಕವಾಗಿರುವಂತಹ ಕೆಲವೊಂದು ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಬೋದು, ಮಧ್ಯೆ ಈ ಕೆಲವೊಂದು ಜಗಳಗಳನ್ನು ಅವಾಯ್ಡ್ ಮಾಡೋದು, ವಾದ ವಿವಾದಗಳನ್ನು ಅವಾಯ್ಡ್ ಮಾಡೋದು ಕುಂಭರಾಶಿಯವರಿಗೆ ಅತಿ ಸೂಕ್ಷ್ಮವಾಗಿ ಹೇಳ್ತಾ ಇರುವಂತಹ ವಿಷಯಗಳು. ಇನ್ನು ಯಾವುದಾದ್ರೂ ಒಂದು ಆಸ್ತಿ ಡಿಸ್ಪ್ಯೂಟ್ ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಇಲ್ಲ ನಾನು ನ್ಯಾಯಪರ ನಿಲ್ತೇನೆ, ಧರ್ಮದ ಪರ ನಿಲ್ತೇನೆ ಅಂತ ಹೇಳ್ಬಿಟ್ಟು ಕೋರ್ಟು, ಕೇಸು, ಪೊಲೀಸ್ ಸ್ಟೇಷನ್ ಇತ್ಯಾದಿ ವಿಷಯಗಳ ಮುಖಾಂತರ ನ್ಯಾಯ ಅಥವಾ ಒಬ್ಬರ ಮೇಲೆ ಕೇಸ್ ಹಾಕ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬಟ್ ಈ this is the time is the not right time. ಈ ಸಮಯದಲ್ಲಿ ಇಂತಹ ವಿಷಯಗಳಲ್ಲಿ ಏನಾದರೂ ಹೋದರೆ ಧನವ್ಯಯವು ಮತ್ತು ಕಾಲವ್ಯಯ, ಕಾಲ ವೃಧಾ, ನೀವು ಟೈಮ್ ವೇಸ್ಟ್ ಆಗೋದು ಇತ್ಯಾದಿ ವಿಷಯಗಳನ್ನ ನಡೀತಾ ಇರೋದರಿಂದ ಸ್ವಲ್ಪ ತಾಳ್ಮೆಯಿಂದ ಈ ರಾಜಿ ಸಂಧಾನದ ಮುಖಾಂತರ ಕೆಲವೊಂದು ವಿಷಯಗಳನ್ನು ನೀವು ಪರಿಷ್ಕಾರ ಮಾಡುವುದು ಉತ್ತಮವಾಗಿರುತ್ತೆ.
ಇನ್ನು ಈ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಾಗಿರ್ಬೋದು ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಅಭಿಪ್ರಾಯಗಳ ಮುಖಾಂತರ, ತಮ್ಮ ಈ ಮನೋರಂಜನೆ ವಿಚಾರಗಳಲ್ಲಾಗಿರ್ಬೋದು, ಕೆಲವೊಂದು ವ್ಯಕ್ತಿಗಳು ಈ ಸಿನಿಮಾ, TV, ಮಾಧ್ಯಮ, ಸಾಮಾಜಿಕ ಜಾಲತಾಣಗಳಲ್ಲಿ ಈ ಧಾರ್ಮಿಕ ಆಧ್ಯಾತ್ಮಿಕ ವಿಷಯಗಳಲ್ಲಿರುವಂತಹ ವ್ಯಕ್ತಿಗಳು ಕೆಲವೊಂದು ಈ ಸಂದರ್ಭದಲ್ಲಿ ಕೆಲವೊಂದು ಆಡುವಂತಹ ಕೆಲವೊಂದು ಮಾತುಗಳು ವಿಪರೀತವಾಗಿ ಕಾಂಟ್ರವರ್ಷಿಯಲ್ ಆಗುವುದಕ್ಕೆ, ಅದು ಕಾನೂನು ಬಾಹಿರವಾಗಿ ಕೆಲವೊಂದು ವಿಷಯಗಳಾಗುವುದಕ್ಕೆ ಚಾನ್ಸಸ್ ಇರೋದರಿಂದ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳು ಆಡುವಂತಹ ಮಾತುಗಳು ತುಂಬ ಎಚ್ಚರಿಕೆಯಿಂದ ಆಡುವಂತಹ ಸಂದರ್ಭಗಳು ಗೋಚಾರವಾಗ್ತಾ ಇದೆ. ಸೊ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮಗೆ ಬೇಕಾಗಿರೋದು ಗುರುಬಲ. ಈ ಗುರುಬಲಗೋಸ್ಕರ ಗುರು ಹಿರಿಯರ ಸೇವೆಯನ್ನು ಮಾಡುವುದು, ಗುರು ಹಿರಿಯರ ಆಶೀರ್ವಾದವನ್ನು ಪಡೆಯುವುದು. ಪ್ರತಿ ಗುರುವಾರದಂದು ಶ್ರೀ ಗುರುರಾಯರು, ಸಾಯಿಬಾಬಾ ಅಥವಾ ದತ್ತಾತ್ರೇಯರ ಆ ದೇಗುಲಗಳಿಗೆ ಹೋಗಿ ಅವರ ಆಶೀರ್ವಾದವನ್ನು ಪಡೆಯುವುದು. ಈ ಕಡಲೆ ಹಿಟ್ಟಿನಿಂದ ಮಾಡಿರುವಂತಹ ಸಿಹಿ ತಿಂಡಿಗಳನ್ನು ದಾನ ಮಾಡುವುದರಿಂದ, ಕಡಲೆಕಾಳನ್ನು ಬ್ರಾಹ್ಮಣರಿಗೆ 1.25 kg ಕಡಲೆಕಾಳುನ ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ, ನೆನೆಸಿರುವಂತಹ ಕಡಲೆಕಾಳು ಮತ್ತು ಬೆಲ್ಲದ ಜೊತೆಗೆ ಹಸುವಿಗೆ ಆಹಾರವಾಗಿ ನೀಡುವುದರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೀವು ಉನ್ನತ ರೀತಿಯಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಗೌರವ, ನಿಮ್ಮ ನಿರ್ಧಾರಗಳು, ನಿಮ್ಮ ಮಾತುಗಳು ಎಲ್ಲದಕ್ಕೂ ನಿಮ್ಮ ಪ್ರಯತ್ನಗಳಿಗೆ ಆ ಗುರುಬಲ, ಆ ಗುರುರಾಯರ ಆಶೀರ್ವಾದ ಸದಾ ಇರಲಿ. ಇದು ಗೋಚಾರದಿಂದ ಹೇಳಿರುವಂತಹ ಫಲಗಳು ಅಂತ ಮತ್ತೊಮ್ಮೆ ಹೇಳ್ತಾ, ವಿವಾಹಾದಿ ಸಂತಾನಾದಿ ವಿಷಯಗಳಿಗೋಸ್ಕರ ನೀವು ನಿಮ್ಮ ವೈಯಕ್ತಿಕ ಜಾತಕವನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು. ಜೈ ಶ್ರೀರಾಮ್.